ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ನೆನ್ನೆ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಗಂಜಿ ಕುಡಿದ್ಬಿಟ್ಟು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಪಾಪು ಕೂಡ ಇರಲಿಲ್ಲ, ಪಾಪುನ ಪವನ್ ಅಮ್ಮ ಮನೆ ಹತ್ರ ಕರ್ಕೊಂಡು ಹೋಗಿದ್ರು. ಇನ್ನು ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಆಚೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಗಂಜಿ ಕುಡಿದ್ಬಿಟ್ಟು ಕ್ಯಾರೆಟ್ ಪಲ್ಯ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನ ಕಲಸಿಟ್ಟು ಮತ್ತು ಕ್ಯಾರೆಟ್ ಪಲ್ಯ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆನ ಚಿಟಪಟ ಅನ್ನೋವರೆಗೂ ಸಿಡಿಸ್ಕೊಂಡು ಇನ್ನು ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಒಟ್ಟಿಗೆ ಹಾಕಿಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಫ್ರೈ ಆಗಿತ್ತು. ಇನ್ನು ತುರಿದಿಟ್ಕೊಂಡಿರೋ ಕ್ಯಾರೆಟ್ನ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ಕ್ಯಾರೆಟ್ನ ಸ್ವಲ್ಪ ದಪ್ಪ ದಪ್ಪಾಗಿ ತುರ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಸಣ್ಣ ಸಣ್ಣದಾಗಿ ತುರ್ಕೊಂಡಿದ್ರೆ ಅದೆಲ್ಲ ಮ್ಯಾಶ್ ಆಗಿರೋ ಥರ ಆಗುತ್ತೆ, ಚೆನ್ನಾಗಿ ಅನಿಸಲ್ಲ ನನಗೆ. ಅದಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪನೇ ತುರ್ಕೊಂಡಿದ್ದೀನಿ. ಇನ್ನು ಕ್ಯಾರೆಟ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಹಿಂಗೆ ಮಾಡೋದ್ರಿಂದ ನೀಟಾಗಿ ಎಣ್ಣೆ ಎಲ್ಲ ಬಿಟ್ಬಿಟ್ಟು ನೀಟಾಗಿ ಬೇಯುತ್ತೆ ಅದು ಎಣ್ಣೆಯಲ್ಲೇ. ಇನ್ನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಜಾಸ್ತಿ ಉರಿ ಆಯ್ತರೆ ಮತ್ತು ತಲ ಅಂಟ್ದಂಗೆ ಆಗ್ಬಿಡುತ್ತೆ ಅಂತೇಳ್ಬಿಟ್ಟು ಮತ್ತೆ ಮತ್ತೆ ಕಲಿಸ್ಕೊತಾನೇ ಇದ್ದೀನಿ. ಇನ್ನು ಎಣ್ಣೆ ಸ್ವಲ್ಪ ಲೈಟಾಗಿ ಎಣ್ಣೆನೂ ಬಿಡ್ತಾಯಿತ್ತು. ಇನ್ನು ಎಣ್ಣೆ ಬಿಟ್ಟು ಸ್ವಲ್ಪ ನೀಟಾಗಿ ಫ್ರೈ ಆದರೆ ಇಳಿಸ್ಕೊಳ್ಳೋದಷ್ಟೇ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಿಲ್ಲ, ಮನೇಲಿರೋದೇ ಹಾಕ್ಬಿಟ್ಟು ಮಾಡ್ಕೊಳ್ಳೋದು ಇದು. ಕ್ಯಾರೆಟು ತುಂಬಾ ಇತ್ತು ಮನೆಯಲ್ಲಿ, ಇನ್ನೂ ತುಂಬ ಇದೆ, ಅದಕ್ಕೆ ಇದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಮತ್ತು ಚಪಾತಿ ಕೂಡ ಲಟ್ಟಿಸ್ಕೊತಾ ಇದ್ದೀನಿ. ಬೇಗ ಬೇಗ ಆಗೋಗಲಿ, ಪಾಪ ಬರೆಲ್ಲ, ಬೇಗ ಬೇಗ ಮಾಡ್ಕೊಂಬಿಡೋಣ ತಿಂಡಿನ, ಇಲ್ಲಾಂದರೆ ಮತ್ತೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಚಪಾತಿನೂ ಲಟ್ಟಿಸ್ಕೊಂಡು ಸುಟ್ಕೊತಾ ಇದ್ದೀನಿ. ಈಗ ಎರಡು ಕಡೆಯೂ ಎಣ್ಣೆ ಹಾಕೋದ್ರಿಂದ ಚಪಾತಿ ಸಾಫ್ಟ್ ಆಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನನಗೆ ಎಣ್ಣೆ ಹಾಕೋದು ಅಷ್ಟು ಇಷ್ಟ ಆಗೋಲ್ಲ, ಬಟ್ ಹಾಕಲಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ, ಒಂಥರ ನಿಪ್ಪಟ್ಟು ಥರ ಆಗಿಬಿಡುತ್ತೆ. ಇನ್ನು ಚಪಾತಿನೂ ಎಲ್ಲ ಸುಟ್ಕೊಳ್ಳೋದಾಯಿತು. ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಅಷ್ಟೊತ್ತಿಗೆ ಪಾಪು ಕೂಡ ಬಂದುಬಿಟ್ಲು. ಪಾಪು ಜೊತೆ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಇನ್ನು ಹಂಗೆ ಟಿಫನ್ ಕೂಡ ಮಾಡಿಕೊಂಡ್ರೆ ಅವಳಿಗೂ ಸ್ವಲ್ಪ ತಿನ್ನಿಸೋಣ ಅಂತೇಳ್ಬಿಟ್ಟು. ಅವಳು ಪಲ್ಯ ಮಾತ್ರ ತಿಂದಳು, ಚಪಾತಿ ಏನು ತಿನ್ನಲಿಲ್ಲ. ಇನ್ನು ಬಟ್ಟೆ ಕೂಡ ಮಿಷಿನಿಗೆ ಹಾಕಿದ್ದೆ, ಅದು ಕೂಡ ಆಗಿತ್ತು. ಇನ್ನು ಪಾಪು ಕೂಡ ಮಲ್ಕೊತಾ ಇದ್ದಾಳೆ. ಇನ್ನು ಪಾಪು ಮಲ್ಕೊಂಡ್ಲು. ಇನ್ನು ಪಾಪು ಮಲ್ಕೊಂಡಿದ್ದಾಳೆ, ಇನ್ನೇನು ಕೆಲಸ ಇಲ್ಲ, ಬಟ್ಟೆ ಅದು ಪಾಡಿಗೆ ಅದು ಆಗುತ್ತೆ ಅಂತ ಹೇಳ್ಬಿಟ್ಟು ಫ್ರಿಜ್ಜಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನೂ ಜಾಸ್ತಿ ತರಕಾರಿ ಏನೂ ಇರಲಿಲ್ಲ, ಊರಿಗೆ ಬೇರೆ ಹೋಗಬೇಕಲ್ವ ಹಬ್ಬಕ್ಕೆ, ಅದಕ್ಕಂತ ಏನೂ ತಂದಿಲ್ಲ. ಇರೋದೇನೆ ನೀಟಾಗೆಲ್ಲ ತೆಗೆದಿಟ್ಬಿಟ್ಟು ನೀಟಾಗಿ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಅಷ್ಟು ಗಲೀಜೇನು ಆಗಿರಲಿಲ್ಲ, ಸ್ವಲ್ಪ ಧೂಳು ಧೂಳು ಅನ್ನಿಸ್ತಿತ್ತು. ಅದಕ್ಕೆ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದಿಟ್ಟು ಒರೆಸ್ಕೊತಾ ಇದ್ದೀನಿ. ಸ್ವಲ್ಪ ತರಕಾರಿ ಸ್ವಲ್ಪ ಎಲ್ಲ ಹೋಗಿರೋದಿತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಚೆನ್ನಾಗಿರೋದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಕಾಳುಗಳು, ಬೇಳೆ, ಡ್ರೈ ಫ್ರೂಟ್ಸ್ ಕಾಳು, ಡ್ರೈ ಫ್ರೂಟ್ಸು ಮತ್ತು ಬೇಳೆಕಾಳು, ಹೆಸ್ರುಕಾಳು, ಕಡಲೆಕಾಳು, ಬಟಾಣಿ ಈ ಥರದವೆಲ್ಲನ ಕೆಳಗಡೆ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಅವನ್ನು ತೆಗೆದ್ಬಿಟ್ಟು ಎಲ್ಲ ಚೆಲ್ಕೊಂಡು ಚೆಲ್ಲಿ ಚೆಲ್ಲಿ ಹೋಗಿದ್ವು. ಯಾವಾಗಲೂ ಅರ್ಜೆಂಟ್ ಅರ್ಜೆಂಟಲ್ಲಿ ತೊಗೊಳ್ಳುವಾಗೆಲ್ಲ ಚೆಲ್ಬಿಟ್ಟಿರ್ತೀನಿ. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಸೈಡಲ್ಲಿ ಡೋರಲ್ಲಿ ಕೂಡ ಅಷ್ಟೊಂದೇನು ಗಲೀಜಾಗಿರಲಿಲ್ಲ, ಧೂಳು ಅನಿಸಿತ್ತು. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೀಟಾಗೆಲ್ಲ ಜೋಡಿಸ್ಕೊಂಡೆ. ಇನ್ನು ಫೈನಲ್ ಲುಕ್ ಈ ಥರ ಇತ್ತು ಫ್ರಿಜ್ದು. ಇನ್ನು ಪಾಪುಗೆ ಸ್ವಲ್ಪ ಕ್ಯಾರೆಟ್ದು ಹಲ್ವ ಥರ ಏನಾದ್ರು ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕ್ಯಾರೆಟ್ನ ಚಿಕ್ಕದಾಗಿ, ಅಂದರೆ ತುಂಬ ಸಣ್ಣದು ಇದರಲ್ಲಿ ತುರ್ಕೊಂಡು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಇದಕ್ಕೆ ಹಾಲೇನೂ ಹಾಕಿರಲಿಲ್ಲ, ಹಾಗೆ ತುಪ್ಪದಲ್ಲೇ ನೀಟಾಗಿ ಹುರ್ಕೊಂಡೆ. ಇನ್ನು ಬೆಳಿಗ್ಗೆ ಸ್ವಲ್ಪ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಲ್ಲದ ನೀರನ್ನ ಕಲಸಿಟ್ಟು, ಬೆಲ್ಲ ಹಾಕಿ ಕಲಸಿಟ್ಟಿದ್ದೆ ನೀರಲ್ಲಿ. ಸರಿ ಮಾಡೋಕ್ಕಾಗಲಿಲ್ಲ. ಪಾಪು ಅಲ್ಲೇ ಅಮ್ಮನ ಮನೆ ಹತ್ರ ಊಟ ಮಾಡ್ಕೊಬಂದಿದ್ಲು. ಅದು ಬೆಲ್ಲದ ನೀರಿತ್ತು, ಅದನ್ನೇ ಹಾಕ್ಬಿಟ್ಟು ಸಕ್ಕರೆ ಏನು ಬೇಡ, ಅದನ್ನೇ ಹಾಕಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಬೆಲ್ಲದ ನೀರೇ ಹಾಕಿ ನೀಟಾಗಿ ಬೇಯಿಸ್ಕೊಂಡೆ. ಇನ್ನು ಪಾಪು ಕೂಡ ಎದ್ಬಿಟ್ಲು. ಅವಳಿಗೆ ಚೆನ್ನಾಗಿ ಇದು ಮಾಡಿಬಿಟ್ಟು ತಿನ್ನಿಸೋಣ ಅಂತ ಹೇಳ್ಬಿಟ್ಟು ಮ್ಯಾಶ್ ಮಾಡ್ದಂಗೆ ಮಾಡಿಬಿಟ್ಟು ತಿನ್ನಿಸ್ದೆ. ಇದಾಗಿತ್ತು ನಿನ್ನೆಯ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಸಿಗೋಣ. Bye bye, take care all.